ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ದಿನಾಲು ಬೆಳಗ್ಗೆ ಎದ್ರೆ ಮಕ್ಕಳಿಗೆ ಬಾಕ್ಸಿಗೆ ಏನು ಮಾಡೋದು ಅಂತ ಹೇಳಿನೇ ಯೋಚನೆ ರೀ. ಇಡ್ಲಿ ದೋಸೆಗರೆ ಹಾಕಿರೋಲ್ಲ, ಉಪ್ಪಿಟ್ಟು ಅವಲಕ್ಕಿ ತಿಂದರೆ ಬೇಜಾರಾಗಿರ್ತದೆ. ಹಂಗಿತ್ತಂದ್ರೆ ನಾನು ರವೆಯಿಂದನೇ ಎರಡು ಹೊಸ ಥರದ ಲಂಚ್ ಬಾಕ್ಸ್ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಅದಾವೆ, ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಪ್ಯಾನ್ಗೆ ನಾನಿಲ್ಲಿ ನೋಡಿರಿ ಮೆಜರ್ಮೆಂಟಿಗೆ ನಾನು ಅರ್ಧ ಕಪ್ಪನ್ನೇ ತೋರಿಸ್ತಾ ಇದ್ದೀನಿ. ಅರ್ಧ ಕಪ್ಪನ್ನೇ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಬಟ್ಲೆ ಹಾಕಿದ್ರು ಅರ್ಧ ಕಪ್ಪನ್ನು ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕಿರಿ. ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ನೀರೀಗ ಕುದಿ ಬರಲಿ ನೋಡಿ, ನೀರು ಕುದಿ ಬಂದದ್ರಿ. ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಬೋದು ರೀ. ಇದಕ್ಕೊಂದು ಎರಡು ದೊಡ್ಡ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಹಾಕೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಅರ್ಧ ಕಪ್ಪಾಗಷ್ಟೇ ರವೆಯನ್ನು ಹಾಕ್ತಾಯಿದ್ದೀನಿ. ಲೋ ಫ್ಲೇಮ್ದಲ್ಲಿ ಇಟ್ಟು ಹಾಕ್ರಿ, ಇಲ್ಲ ಗಂಟು ಆಗ್ತದ ಅಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಗ್ಯಾಸನ್ನು ಆನ್ ಮಾಡ್ಕೋಬೋದು. ನೋಡಿ, ಅರ್ಧ Cup ನೀರು ಅರ್ಧ ಕಪ್ಪಾಗಷ್ಟೇ ರವೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಆಗಿದೆ ರೀ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇಷ್ಟು ಗಟ್ಟಿ ಆಗಿಬಿಡ್ತದೆ ರೀ ಅದು. ಆವಾಗ ಗ್ಯಾಸನ್ನು ಆಫ್ ಮಾಡಿರಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ಈಗ ಇದು ತುಂಬಾ ಬಿಸಿ ಅದ ರೀ, ಒಂದು ಚೂರು ಆರ್ಬೇಕು ರೀ. ಈಗ ನೋಡಿ, ಒಂದು ಸ್ವಲ್ಪ ಹೊತ್ತು ಆರಲಿ ರೀ ಇದು. ಒಂದು ಸ್ವಲ್ಪ ಸೈಡಿಗೆ ತೆಗೆದಿಡ್ತೀನಿ. ನೋಡಿ, ಈಗಿದು ಆರ್ಯದ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಭಾರ ಹಾಕಿ ಚೆಂದಾಗಿ ನಾದ್ಕೋರಿ. ಆವಾಗ ಏನಾಗ್ತೈತಿ, ರವೆ ಭಾಳಷ್ಟು ಅಂದ್ರೆ ಸಾಫ್ಟ್ ಆಗಿಬಿಡ್ತದೆ ರೀ ಇದು ರವೆ ಎಲ್ಲ. ನೋಡಿ, ನೀಟಾಗಿ ಭಾರ ಹಾಕಿ ಚೆಂದಾಗಿ ನಾದ್ರಿ. ನೋಡಿರಿ, ಇದೇಗಿನಕ್ಕಿಂತ ಎಷ್ಟು ಸಾಫ್ಟ್ ಆಯ್ತು ರೀ. ಈಗ ನೋಡಿ, ಈಗ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನ ಮಾಡ್ಕೋತೀನಿ ರೀ. ಈ ಜಾಮೂನ್ ಮಾಡ್ತೀವಲ್ಲ ರೀ, ಅಷ್ಟಷ್ಟು ಸೈಜದ್ದೇ. ನೋಡಿ, ಒಂದು ಕ್ರ್ಯಾಕ್ ಇಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಅದಕ್ಕನ್ನೇ ಸ್ವಲ್ಪ ಅದನ್ನು ನೀಟಾಗಿ ಭಾರ ಹಾಕಿ ಚೆಂದಾಗಿ ನಾದ್ಕೋರಿ ಅದನ್ನು. ನೋಡಿ, ಮತ್ತು ಏನಾಗಿರ್ತೀವಿ, ಒಂದು ಸ್ಪೂನ್ ಎಣ್ಣೆನೂ ಹಾಕಿರ್ತೀವಲ್ಲ, ಕೈಗೇನು ಅಂಟೋದಿಲ್ಲ ರೀ ಅದು. ನಾನು ಅರ್ಧ ಸ್ಪೂನಕ್ಕಷ್ಟೇ ಹಾಕಿದ್ದೀನಿ, ನೀವು ತುಪ್ಪನೂ ಹಾಕೋಬೋದು. ಈಗ ಒಮ್ಮೆಲೆ ಅವನ್ನ ಆ ರೀತಿ ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನೋಡಿ, ದಿನಾಲು ಬೆಳಗ್ಗೆ ಮಕ್ಳಿಗೆ ಏನು ಮಾಡೋದು ಯೋಚನೆ ಇರ್ತದೆ. ಈ ರೀತಿ ರವೆಯಿಂದನೇ ಡಿಫ್ರೆಂಟಾಗಿ ಟೇಸ್ಟಿಯಾಗಿಯೂ ಮಾಡಿಕೊಡ್ಬೋದು. ನೋಡಿ, ನೋಡೋಕೆ ಇವು ಜಾಮೂನ್ ಗತ್ಲೆನೇ ಕಾಣಕತ್ತಾವ್ರಿ. ಈಗ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನ ಸ್ಟೀಮ್ ಮಾಡೋದೈತೆ ರೀ. ಈಗ ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಚಾಣಿಯನ್ನು ತೊಗೊಂಡಿದ್ದೀನಿ, ಕಡಾಯಲ್ಲಿ ನೀರನ್ನು ಹಾಕಿದ್ದೀನಿ. ನೀವು ಡೋಕ್ಳಾ ಪ್ಲೇಟ್ ಇದ್ರೆ ಅದರಲ್ಲೇನು ಸ್ಟೀಮ್ ಮಾಡ್ಕೊರಿ. ಒಂದು ಸ್ವಲ್ಪನೇ ಅದಕ್ಕೆ ಏನು ಮಾಡಿದ್ದೀನಿ, ಎಣ್ಣೆ ಹಚ್ಚಿದ್ದೀನಿ ರೀ. ನೋಡಿ, ರವೆಯಲ್ಲಿ ಆ ನೀರಲ್ಲೇನೋ ಬೇಯ್ದಿರ್ತದೆ, ಸ್ಟೀಮ್ ಆದಮೇಲೆ ಇನ್ನೂ ಚೆನ್ನಾಗಿ ಬೇಯ್ದು ಬಿಡ್ತದೆ ರೀ ಅದೆಲ್ಲ. ನೋಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೆ ಐದು ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋತೇನೆ. ಐದು ನಿಮಿಷ ಆಗ್ಯದ್ರಿ. ನಾನು ಗ್ಯಾಸನ್ನು ಆಫ್ ಮಾಡೀನಿ. ನೋಡಿ, ಇನ್ನಷ್ಟು ಸ್ಟೀಮಾಗಿ ಚೆನ್ನಾಗಿ ಏನಾಗ್ಯಾವ್ರಿ, ಉಮ್ಗೊಯ್ದಾವ್ರಿ ಇವೆಲ್ಲ. ನಾನು ಗ್ಯಾಸನ್ನು ಆಫ್ ಮಾಡ್ಕೋತೀನಿ. ಇದನ್ನೊಂದು ಸ್ವಲ್ಪ ಹೊತ್ತು ಸೈಡ್ಗೆ ಇಡ್ತೇನೆ ರೀ. ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ರಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೀವು ಎಣ್ಣೆನೂ ಹಾಕೋಬೋದು, ನಡೀತದೆ. ಈಗ ನೋಡಿ, ಬೆಣ್ಣೆ ಕರಗಿ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆನೇ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಹಾಕ್ರಿ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅನ್ಲಿ ರೀ. ಕರಿಬೇವನು ಫ್ರೈ ಆಗಲಿ. ನೋಡಿ, ಕರಿಬೇವನು ಫ್ರೈಗೆ ಈಗ ಆ ರವೆಯಿಂದ ಮಾಡಿಟ್ಕೊಂಡಿರುವಂಥ ಬಾಲ್ಸ್ಗಳನ್ನ ಹಾಕೊಂಡ್ರಿ. ನೋಡಿ, ಅಂದ್ರೆ ಅವು ಸಾಫ್ಟ್ ಇರ್ತಾವಲ್ಲ, ಮೇಲಿನ ಲೇಯರ್ ಈ ರೀತಿ ಒಗ್ಗರಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲೊಂದು ಸ್ವಲ್ಪ ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಹಾಕ್ತಾಯಿದ್ದೀನಿ ರೀ ನಾನು. ನಿಮಗೆ ಜಾಸ್ತಿ ಹಿಡಿಸ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕೋರಿ. ನಾನು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಆರ್ಗ್ಯಾನೋನು ಹಾಕ್ತಾಯಿದ್ದೀನಿ ರೀ. ಮಕ್ಳಿಗೆ ಏನಾದರೂ ಡಿಫ್ರೆಂಟ್ ಇದ್ರೆ ಚೆನ್ನಾಗತ್ತದ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಟೊಮೆಟೊ ಸಾಸನ್ನು ಹಾಕಿದ್ದೀನಿ ರೀ. ನೋಡಿ, ಜಾಸ್ತಿ ಖಾರ ಅದು ಹಾಕಿದ್ರೆ ಮಕ್ಕಳು ತಿನ್ನಲ್ಲ, ಇಷ್ಟನೂ ಪಡೋದಿಲ್ಲ. ಅದಕ್ಕೆ ಬರೀ ಸಾಸು ಮತ್ತು ಮ್ಯಾಗಿ ಮ್ಯಾಜಿಕ್ ಮಸಾಲ ಆರ್ಗ್ಯಾನೋ ಇಷ್ಟನ್ನೇ ಹಾಕಿದ್ದೀನಿ. ಆ ಬೆಣ್ಣೆಯಲ್ಲಿ ಬಟ್ರಲ್ಲಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಅದ್ರ ಮೇಲೆಲ್ಲ ಮಸಾಲೆ ಕೋಟ್ ಆಗ್ಯದ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಕರೆಕ್ಟಾಗಿ ಈಗ ರೆಡಿ ಆಗ್ಯಾವ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಈ ರೀತಿ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆ ಬಾಲ್ಸ್ ರೆಡಿ ಆಗ್ಯಾವ ನೋಡಿರಿ. ತುಂಬಾ ಟೇಸ್ಟಿಯಾಗಿರ್ತವೆ. ಮಕ್ಕಳಿಗೆ ಈ ರೀತಿ ಮಾಡಿ ನೀವೇನು ಮಾಡ್ಬೋದು, ಲಂಚ್ ಬಾಕ್ಸಲ್ಲಿ ಹಾಕ್ಕೊಡ್ಬೋದು. ಇನ್ನೊಂದು ಸ್ವಲ್ಪ ಸೈಡಿಗೆ ನೀವು ಬೇಕಂದ್ರೆ ಸಾಸನ್ನು ಹಾಕ್ಬೋದು. ನೋಡಿರಿ ಎಷ್ಟು ಸಾಫ್ಟೂ ಆಗ್ಯಾವ ನೋಡಿರಿ. ನೋಡಿ, ನಿಮ್ಗೆ ಗೊತ್ತಾಗತೈತಿ ಸಾಫ್ಟಾಗಿ ಟೇಸ್ಟಿಯಾಗಿರುವಂಥ ರವೆ ಬಾಲ್ ರೆಡಿ ಆಗ್ಯಾವ್ರಿ. ಇದನ್ನು ನೀವು ಸಾಸ್ ಹಾಕಿ ಮಕ್ಕಳಿಗೆ ಈ ರೀತಿ ಬಾಕ್ಸ್ನಲ್ಲಿ ಹಾಕಿ ಕೊಡ್ಬೋದು. ನೋಡಿ, ತುಂಬಾ ಟೇಸ್ಟಿಯಾಗಿರ್ತದೆ, ಖಂಡಿತ ಟ್ರೈ ಮಾಡಿರಿ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರವೆದಿಂದ. ಒಂದು ಬಟ್ಲಾಗಷ್ಟೇ ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ತೊಗೊಂಡಿದ್ದೀನಿ. ನೋಡಿ, ತ್ರೀ ಫೋರ್ತ್ ಬಟ್ಲಾಗಷ್ಟೇ ಮೊಸರನ್ನು ತೊಗೊಂಡಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ತೊಗೊಂಡು, ಇಲ್ಲ ನಮ್ಮ ಕಡೆ ಅಷ್ಟು ಮೊಸರು ಇಲ್ಲ ಅಂದ್ರೆ ನೀವು ಅರ್ಧ ಬಟ್ಲಾಗಷ್ಟು ಹಾಕಿರಿ. ಇಲ್ಲೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಒಂದು ಎರಡು ಸ್ಪೂನಾಗಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ರವೆ ಮೊಸರು ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ನೋಡಿರಿ. ಆಮೇಲೆ ಬೇಕಂದ್ರೆ ನೋಡಿ ನೀರು ಹಾಕೊಳಕ್ಕೆ ಬರ್ತದೆ. ಈಗ ಮಿಕ್ಸ್ ಆಗ್ಯದ, ರವೆ ನೆನೆಲಿ ರೀ. ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ನೋಡಿ, ಹತ್ತು ನಿಮಿಷ ಆಗ್ಯದ ನೋಡಿ. ಇದೇಗಿನ ಕಿತ್ತದ ರವೆ ಎಲ್ಲ ಏನಿರ್ತದೆ ಮೊಸರನ್ನ ಹೇರ್ಕೊಂಡ್ಬಿಟ್ಟು ಗಟ್ಟಿಯಾಗಿರ್ತದೆ. ಈಗ ನೀರನ್ನು ಹಾಕೊಂಡ್ರೆ ನೋಡಿ ನೋಡಿ ನೀರನ್ನು ಹಾಕೋರಿ, ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ. ಈಗ ಒಂದು ಮೂರು ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಹಿಟ್ಟು ಯಾವ ರೀತಿ ಇರಬೇಕಂತನೂ ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೇ ಡೈರೆಕ್ಷನ್ದಲ್ಲಿನೇ ಏನು ಮಾಡಿರಿ, ಈ ರೀತಿ ತಿರುವ್ರಿ. ನೋಡಿ, ಈ ರೀತಿ ಇರ್ಬೇಕು ರೀ ಅದು. ಅವಾಗ ಹಿಟ್ಟನ್ನು ಏನಾಗ್ತದೆ ರೀ, ಸ್ವಲ್ಪ ಫಳ್ಳನ್ನು ಆಗ್ತದೆ. ನೋಡಿ, ಈ ರೀತಿ ಇರ್ಬೇಕು. ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಈ ರೀತಿ ಇರ್ಬೇಕು ನೋಡಿರಿ. ಇದಕ್ಕೆ ಲಾಸ್ಟಿಗೆ ನಾನು ಒಂದು ಚಿಟಿಕೆನೇ ಸೋಡಾ ಹಾಕ್ತೀನಿ ರೀ. ಇಲ್ಲಾಂದ್ರೆ ಏನಾಗ್ತದೆ ರೀ, ಅದು ಫ ಒಂದು ಮತ್ತು ಹಸಿ ಹಸಿ ಬೇಯ್ದ ಮೇಲೂ ಹಸಿ ಹಸಿ ಅನ್ನಿಸ್ತಿರ್ತದೆ ಒಂಥರ. ಅಂದ್ರೆ ತುಂಬ ಸ್ವಲ್ಪ ಗಟ್ಟಿ ಬರ್ತವೆ. ಒಂದು ಚಿಟಿಕೆ ಹಾಕೀನಿ, ಒಂದು ಸ್ವಲ್ಪ ಫಳ್ಳಾಗ್ತಾವೆ ರೀ ಅಷ್ಟಕ್ಕೇ. ನೋಡಿ, ಈ ರೀತಿ ಇರಬೇಕು. ಇಲ್ಲ ನಮಗೆ ಸೋಡಾನೇ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ, ನಡೀತದೆ. ಈಗ ನೋಡಿರಿ, ಆಲ್ರೆಡಿ ತವೆಯನ್ನು ಕಾಯ್ಲಕ್ಕಿಟ್ಟೀನಿ. ನೋಡಿ, ಇದು ಸಣ್ಣ ಸ್ಪೂ ಈ ಸ್ಪೂನ್ದಿಂದನೇ ನೋಡಿರಿ ಈ ರೀತಿ ಮಾಡ್ಕೋತೀನಿ ನೋಡಿರಿ. ಮಕ್ಳಿಗೆ ಏನೋ ತಿನ್ನಕ್ಕೆ ನೋಡೋಕೆ ಏನಾದರೂ ಡಿಫ್ರೆಂಟ್ ಆಗಿತ್ತಂದ್ರೆ ಇಷ್ಟಪಟ್ಟು ತಿಂತಾರೆ ಅವ್ರು.
ನೋಡಿ, ಈ ರೀತಿ ಸಣ್ಣ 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 ಇಟೀಟ ದೋಸೆ ಥರನೇ ಇಷ್ಟಿಷ್ಟನ್ನೇ ಹಾಕೋತೀನಿ ನೋಡಿರಿ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮುಚ್ಚಿಬಿಟ್ಟು ಬೇಯಿಸಿ ತಗೊಂಡ್ರಿ. ನೋಡಿ, ಒಂದು ಸೈಡ್ ಬೇಯ್ದಾವ. ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ. ನೋಡಿ, ದೋಸೆ ರವೆಯಿಂದ ಮಾಡೈತಿ, ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ನೋಡಿರಿ, ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿರಿ, ಎರಡು ಸೈಡ್ ಏನಾಗ್ಯಾವ ಬೇಯ್ದಾವ. ಇದೇ ರೀತಿಯೇ ನಾನು ಇನ್ನೊಂದು ಸೆಟ್ಟನ್ನು ಮಾಡ್ಕೋತೀನಿ ರೀ. ನಾನು ಈಗ ಈ ರೀತಿ ಒಂದು ಸೆಟ್ಟನ್ನು ಮಾಡಿ ತೋರಿಸಿದ್ದೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ. ನೋಡಿ, ಇನ್ನೊಂದು ಸ್ವಲ್ಪನೂ ಮಾಡ್ಕೋತೀನಿ ರೀ ಇದೇ ರೀತಿನೇ. ನೋಡಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಮಾಡಿದ್ರಂದ್ರೆ ಅದ್ರ ಜೊತೆನೂ ಮಕ್ಳಿಗೆ ಹಾಕಿ ಕೊಡ್ಬೋದು, ಅದರಿಂದನೂ ಬಾಕ್ಸ್ ರೆಡಿ ಆಗುತ್ತೆ. ಇಲ್ಲ ನಮ್ಗೆ ಚಟ್ನಿ ಮಾಡೋಕ್ಕೂ ಟೈಮ್ ಇಲ್ಲ ಅಂದ್ರೆ ಇದಕ್ಕೇ ಒಂದು ಒಗ್ಗರಣೆಯನ್ನು ಹಾಕ್ಬೋದು. ನೋಡಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಮತ್ತು ತುಂಬ ಸಾಫ್ಟೂ ಅದ, ಟೇಸ್ಟಿನೂ ಅದ, ರವೆ ಏನು ಮಾಡಿರೋದ್ರಿಂದ ಹೆಲ್ದಿನೂ ಅದ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಳ್ಳೋಣ. ನೋಡಿ, ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಲಿ ರೀ. ಒಂದು ಅರ್ಧ ಒಂದು ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಸಾಸಿವೆ, ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಜೀರಿಗೆ, ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಅರಿಶಿಣನ ಹಾಕಿದ್ದೀನಿ. ನೋಡಿ, ಇವೆಲ್ಲನೂ ಫ್ರೈ ಆಗಲಿ ರೀ. ಇಲ್ಲಿ ಬೇಕಂದ್ರೆ ನೀವು ಬಿಳಿ ಎಳ್ಳನ್ನಾದ್ರೂ ಒಂದು ಅರ್ಧ ಸ್ಪೂನಾಗಷ್ಟು ಹಾಕೋಬೋದು, ನಡೀತದೆ. ನೋಡಿ, ಈಗ ಅವಿಷ್ಟಿಷ್ಟ ಸಣ್ಣ ಸಣ್ಣ ಏನು ಚಿಕ್ಕ ಚಿಕ್ಕ ದೋಸೆ ಥರ ಮಾಡ್ಕೊಂಡಿವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲೊಂದು ಒಂದು ಸ್ಪೂನಾಗಷ್ಟೇ ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಆ ಲೈಟಾಗಿ ಮಸಾಲೆ ಎಲ್ಲ ಏನಾಗಬೇಕು ರೀ, ಅದ್ರ ಮೇಲೆ ಕೋಟ್ ಆಗಬೇಕು. ನೋಡಿ, ಎಲ್ಲನೂ ನೀಟಾಗಿ ಕೋಟ್ ಆಗ್ಯದ ರೀ. ಇಲ್ಲ ನಮ್ಗೆ ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೆ ಈ ರೀತಿ ಮಾಡಿಬಿಟ್ಟು ನೀವು ಸಾಸ್ ಹಾಕಿನೂ ಕೊಡ್ಬೋದು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೇನೆ ರೀ. ನೋಡಿ, ಈ ರೀತಿ ಮಾಡಿ ಸಾಸನ್ನು ಹಾಕಿಕೊಟ್ರೆ ಬಾಕ್ಸು ರೆಡಿ ಆಗ್ತದೆ ರೀ. ನೋಡಿ, ಅತಿ ಕಡಿಮೆ ಸಮಯದಲ್ಲಿನೇ ನೀವು ಇದನ್ನು ಬೆಳಗ್ಗೆ ಮಾಡ್ಕೋಬೋದು. ರವೆ ಒಂದು ನೆನೆ ಹಾಕಿಟ್ಟು ಒಂದು ಸ್ವಲ್ಪ ಹೊತ್ತಲ್ಲೇ ಇದನ್ನು ರೆಡಿ ಮಾಡ್ಕೋಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ನೋಡಿರಿ, ಎಷ್ಟು ಕಲರ್ಫುಲ್ ಅದ, ಟೇಸ್ಟಿನೂ ಅದ. ಡಿಫ್ರೆಂಟಾಗಿ ಏನಾರ ಮಾಡಿಕೊಟ್ರೆ ಮಕ್ಕಳು ನೋಡಿರಿ ಪೂರ್ತಿಯಾಗಿ ಖಾಲಿ ಮಾಡ್ತಾರೆ ರೀ ಇದನ್ನು. ನೋಡಿ, ಮುರಿದ್ಬಿಟ್ಟು ತೋರಿಸ್ತೀನಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಈ ರೀತಿ ಮಾಡಿ ಕಿಚಪ್ ಹಚ್ಕೊಂಡು ತಿಂತಾರೆ ಮಕ್ಕಳು. ನೋಡಿ, ಚಿಕ್ಕ ಚಿಕ್ಕ ಮಿನಿ ರವೆ ದೋಸೆ ಅಂತಲೂ ಕರಿಬೋದು ರೀ. ಇವು ಎರಡೂ ಲಂಚ್ ಬಾಕ್ಸ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.